ನೋಡು, ನೀನು ಕೈಯಾಗ ಆಗೋದಿಲ್ಲ ಅಂತೇಳಿ ನಿನಗೆ ನಾವು ಅನ್ಯಾಯ ಮಾಡ್ಲಿಕ್ಕೆ ರೆಡಿ ಇಲ್ಲ. ನಿನಗೆ ಏನು ಪಾಲು ಬರಬೇಕು ಆ ಪಾಲು ನೀನು ತಗೋಬೇಕು. ನೀನು ಬೇಕಾದ್ರೆ ನಾಳೆ ಮಾರಾಟ ಮಾಡು ಆ ಜಮೀನನ್ನು, ನಾವು ನೀನು ಏನು ಸಿಗಬೇಕು ಅಷ್ಟು ಸಿಗಬೇಕು ಅಂತೇಳಿ ಅವ್ನು ಕರೆದು ಎದ್ದು ನಿಂತು ಹೇಳಿದ್ರು. ಬಾಕಿ ಸಿಕ್ಕಾಪಟ್ಟೆ ಮಾತಾಡಿದ್ರು ಬಿಡ್ರಿ, ಅದನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಈಗ ಸಮಯದ ಅಭಾವ ಇಲ್ಲ. ಅದಕ್ಕೋಸ್ಕರ ಅವನೇ ಹೇಳಿದ, ನಾನಿವತ್ತು ಮೂರು ಕಾಲು ಎಕರೆ ಜಮೀನು ನಾನು ಮಾಡ್ಕೊಂಡು ಬಂದೀನಿ, ಇನ್ನು ಮೂರು ಕಾಲು ಎಕರೆ ಜಮೀನನ್ನು ನಾನು ಮಾಡ್ಕೊಳ್ಳಿ. ಅದನ್ನು ರಾಜುಗೆ ವಹಿಸ್ಕೊಟ್ರು. ಹಿತ್ತಲಕೊಪ್ಪ ಕಟ್ಟೆಮನೆ ರಾಜು, ನೀನು ಅವನಿಗೆ ಜಮೀನನ್ನು ರಿಜಿಸ್ಟ್ರೇಷನ್ ಮಾಡಿಕೊಡು ಅಂತೇಳಿ ವಹಿಸ್ಕೊಟ್ರು. ವಹಿಸ್ಕೊಟ್ಟ ನಂತರ ತೀರ್ಮಾನ ಆಯಿತು, ಎಲ್ಲ ಜಮೀನು ಉಳಿತು. ಇವ ವಹಿಸ್ಕೊಟ್ಟ ನಂತರ ಆ ಜಮೀನನ್ನು ನನಗೆ ರಿಜಿಸ್ಟ್ರೇಷನ್ ಪಾರ್ಟಿ ಆಫೀಸಲ್ಲಿ ಮೀಟಿಂಗ್ ನಡೀತು. ಆ ಮೀಟಿಂಗಲ್ಲಿ ಮತ್ತೊಂದು ಪಂಚಾಯತ್ಗೆ ಮಾಡಿದರು. ಆವಾಗ ಏನೇನೋ ಮಾಡಿ ಒತ್ತಾಯ ಮಾಡಿ ನಾನು ಜಮೀನು ಕೊಡೋದಿಲ್ಲ ಅಂತಂದ. ಅವತ್ತು ಕೂಡ ಎರಡು ಎಕರೆ ಜಮೀನನ್ನು ಕೊಡು, ಉಳಿಕೆ ಜಮೀನು ನೀರು ರಿಜಿಸ್ಟ್ರೇಷನ್ ಮಾಡ್ಕೊ, ಅವನಿಗೆ ಏನಿದೆ ಅನ್ಯಾಯ ಮಾಡಬೇಡ ಅಂತೇಳಿ ಅಲ್ಲಿ ಪಂಚಾಯತ್ಗೆ ಮಾಡಿ ರಾಜಣ್ಣ ಒಂದೇ ಜವಾಬ್ದಾರಿ ತಗೊಂಡ್ರು. ನೋಡು, ಗಣಪತಿಯನ್ನು ನೀನು ಯಾವ ಕಾರಣಕ್ಕೆ ಏನೂ ಕೇಳಬಾರ್ದು, ಕಾಗದ ಪತ್ರ ಏನಿದೆ ಎಲ್ಲ ಹೊಣೆ ನಿಂದು, ಅಷ್ಟೂ ಕಾಗದ ಪತ್ರವನ್ನು ಮಾಡಿಸಿ ಗಣಪತಿ ಕರೆದು ಎರಡು ಎಕರೆ ರಿಜಿಸ್ಟ್ರೇಷನ್ ಮಾಡ್ಕೊಡ್ಬೇಕು. ಗಣಪತಿ ದುಡ್ಡು ಕೇಳಂಗಿಲ್ಲ, ಆ ದುಡ್ಡಿನ ಪೂರ್ತಿ ಸಂಪೂರ್ಣ ಹೊಣೆ ನಂದು, ನೀ ನನ್ನ ಬಂದು ಕೇಳಬೇಕು ಅಂದರು. ಅದೇ ರೀತಿ ಮಾತಾಡಿದ ನಂತರ ರಾಜಣ್ಣ ಮನೆ ಹೋಗಿ ನಾನು ಅವತ್ತಿನ ದಿವಸನೇ, ರಾಜಣ್ಣ ನೀವು ಕೊಡೋದು ಬೇಡ, ನೀವು ಅದು ತಗೊಳ್ರಿ ಅಂತಂದಿಲ್ಲ, ನಾನು ಅವನಿಗೆ ಸಮಪಾಲು ಕೊಡೋದಿಲ್ಲ ಅಂತ ಪ್ರಸಾದವನ್ನು ಹೊತ್ತಿದ್ರೆ ಅವನಿಗೆ ಒಂದೂವರೆ ಎಕರೆಯನ್ನು ನಾನು ವಾಪಸ್ ಕೊಡ್ತೀನಿ, ಇಲ್ಲ ಅವನು ಸ್ವಾಭಿಮಾನ ಇದ್ದ ಮನುಷ್ಯ ಆದರೆ ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ ಅಂತ ನಾನು ಹೇಳ್ತೀನಿ, ನನಗೆ ಏನು ಜನ ಜಮೀನು ಬರ್ತಕ್ಕಂಥ ಜಮೀನನ್ನು ನನಗೆ ಕೊಡ್ಬೇಕು. ಅವನು ಅವನು ಇಲ್ದನ್ನು ಮಾತಾಡಿ ನನ್ನ ಮೇಲೆ ತೇಜೋವಧಿ ಮಾಡ್ತಾ ಇದ್ದಾನೆ. ಹತ್ತು ವರ್ಷದಿಂದ ನಾನು ಅನುಭವಿಸ್ತಾ ಇದ್ದೀನಿ. ನಾನು ಒಬ್ಬ ಕಾಂಟ್ರಾಕ್ಟರ್ ಆಗಿ ಪ್ರತಿ ಊರಲ್ಲಿ ಯಾವ್ಯಾವ ಊರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಆ ಊರಿಗೆ ಜನ ಬಿಟ್ಟು ಚೂ ಬಿಟ್ಟು ಮಾತಾಡ್ತಾ ಇದ್ದಾನೆ. ಅವನು ಸ್ವಾಭಿಮಾನದ ಮನುಷ್ಯನ, ಅವನಿಗೆ ನ್ಯಾಲಿಗೆ ಇಲ್ಲ. ಕಾಂಟ್ರಾಕ್ಟರ್ ವಿಷಯದಲ್ಲಿ ಮಾತಾಡಲಿ, ಒಳ್ಳೇದು ಮಾಡಲಿ, ಆ ಕೆಲಸವನ್ನು ಮಾಡಲಿ, ನಾನು ಸಪೋರ್ಟ್ ಮಾಡ್ತೇನೆ ಅವನಿಗೆ, ಒಳ್ಳೆ ಅಭಿವೃದ್ಧಿ ಆಗಲಿ ಅಂತೇಳಿ. ಇಲ್ಲಿ ನಮ್ಮ ಹತ್ರ ಹೇಳಿ ಮಾತಾಡ್ಲಿಕ್ಕೆ ಇದು ಮಾಡಿದೆ. ಅದಕ್ಕಾಗಿ ಅವನು ಬಂದು ಎಂದು ರೆಡಿ ಇದ್ದಾನೆ. ನಿಮ್ಮ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀನಿ, ನನ್ನ ಜಮೀನು ವಿಷಯ, ಅವನ ರಾಜಕೀಯ ವಿಷಯದಲ್ಲಿ ಅವ್ರು ಯಾರ್ಯಾರು ಏನು ಮಾಡ್ಕೊಂಡ್ರೆ ನನಗೆ ಸಂಬಂಧ ಇಲ್ಲ. ಅವ್ನು ನನ್ನ ಜಮೀನು ವಿಚಾರವಾಗಿ ಅವನು ಯಾವತ್ತು ಯಾವತ್ತು ಇದು ಬರ್ತಾರೆ, ನಾನು ಕೊಟ್ಟಿದ್ದಂತೂ ಸತ್ಯ, ನೂರಕ್ಕೂ ನೂರು ಅವನಿಗೆ ಎರಡೂವರೆ ಲಕ್ಷ ರೂಪಾಯಿನ ಮತ್ತು ಐವತ್ತೈದು ಸಾವಿರ ರೂಪಾಯಿ ಅವನದು ಇ ಎಮ್ ಡಿ ಇತ್ತು, ಮೂರು ಕಾಲು ಲಕ್ಷ ರೂಪಾಯಿ ಅವನ ಹತ್ರ ಇದೆ. ಅವನು ದೇವಸ್ಥಾನಕ್ಕೆ ಬಂದು ಹೇಳಿ ಕೇಳ್ರಿ, ನಾನು ಹೇಳಿ ಕೇಳಿ ನಾನು.
ಅಥವಾ ಭಾವ ನಮ್ಮ ಅತ್ತೆ ಅವರೆಲ್ಲ ಸಮ ಇದಾಗಿ ಸತ್ತಿದ್ದಾರೆ. ಯಾವುದೇ ಇದರಿಂದ ಯಾವುದೂ ಸಾಯಿಲ್ಲ ಅವರು, ಆಯಿತಾ? ಒಬ್ಬ ಮನುಷ್ಯನ ಬಗ್ಗೆ ಇವ ತಿಮ್ಮಪ್ಪ ಇಲ್ಲಿವರೆಗೆ ಇಷ್ಟು ಹತ್ತು ವರ್ಷ ಆಯ್ತು, ಯಾರೂ ಇದೆಲ್ಲ ಇವ ಇವಾಗ ಒಬ್ಬ ಮನುಷ್ಯನ ಮೇಲೆ ಆರೋಪ ಮಾಡ್ತಾ ಇದ್ದಾನೆ ಅಂದರೆ ತಪ್ಪದು. ಯಾರೋ ಸಹಜವಾಗಿ ಸತ್ತರಿಗೆ ಯಾರೋ ಇಂದಲೇ ಸಾಯಿ ಸಾಯಿಸಿದ್ದಾರೆ, ಅವ್ರನ್ನ ಇದು ಮಾಡಿದ್ದಾರೆ, ಅವರಿಂದಲೇ ಇದಾಗಿದೆ, ತಪ್ಪಲ್ಲ ಅದು. ಯಾವ ರೀತಿಯಲ್ಲಿ ಅವ್ರ ಮೇಲೆ ಆರೋಪ ಮಾಡಿದ್ದಾರೆ ಇವರು, ಅವರೇ ಅವರಿಂದಲೇ ಇವರು ಇದಾಗಿದ್ದಾರೆ ಅಂತ. ನಮ್ಮ ಭಾವ ಆಗಲಿ, ನಮ್ಮ ಅತ್ತೆ ಆಗಲಿ, ನಮ್ಮ ಮಾವ ಆಗಲಿ ಸಹಜವಾಗಿ ಸತ್ತಿದ್ದಾರೆ ಅಷ್ಟೇ.